ಕಲಬುರಗಿ ನಗರದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕೋಲಿ ಕಬ್ಬಲಿಗ ಸಮಾಜದ ಸ್ವಾಭಿಮಾನಿಗಳ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ ಕಳೆದ ನವೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಕಲಬುರಗಿ ನಗರದ ಕೋಲಿ ಭವನದಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳು ಎಂಎಲ್ ಸಿಗಳು ಮತ್ತು ಎಲ್ಲ ಮುಖಂಡರು ಸೇರಿ ಈ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗ್ಬೇಕಾಗಿರೋದನ್ನ ಏನು ನೆನೆಗುದಿಗೆ ಬಿದ್ದಿದೆ ಕೇಂದ್ರದಿಂದ ಗಂಗಾ ಮತ್ತು ಅದರ ಉಪಜಾತಿ ಅಂತಕ್ಕಂತ ಏನು ಪ್ರಸ್ತಾವನೆಯನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನು ಹೋಗಿತ್ತು ಆ ಪ್ರಸ್ತಾವನೆಯನ್ನ ವಾಪಸ್ ಬಂದು ಎರಡು ವರ್ಷ ಆದರೂ ಕೂಡ ರಾಜ್ಯ ಸರ್ಕಾರ ಇವತ್ತಿಗೂ ಕೂಡ ಕಣ್ ತೆರೆದು ನೋಡಿಲ್ಲ ಈ ಸಮಾಜಕ್ಕೆ ಏನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಸರ್ಕಾರದ ನಡೆದಿಲ್ಲ ಅಂತಕ್ಕಂಥದ್ದು ಆರೋಪ ನಮ್ದಿದೆ ಈ ಕೂಡಲೇ ರಾಜ್ಯ ಸರ್ಕಾರ ಗಂಗಾ ಮತ್ತು ಅದರ ಉಪಜಾತಿಗಳಂತಕ್ಕಂಥ ಪ್ರಸ್ತಾವನೆಯನ್ನ ರದ್ದುಗೊಳಿಸಿ ಟೋಕ್ರೆ ಕೋಲಿ ಬಿಟ್ಟ ಹೋದ ಪರ್ಯಾಯ ಪದಗಳಾದಂತ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಬಾರಿಕೆ ಅಂತಕ್ಕಂಥ ಐದು ಪದಗಳನ್ನ ಮತ್ತೆ ಸೂಕ್ತ ದಾಖಲಾತಿಗಳೊಂದಿಗೆ ಅಧ್ಯಯನವನ್ನ ಮಾಡಿ ರಾಜ್ಯ ಸರ್ಕಾರ ಅತಿ ಶೀಘ್ರದಲ್ಲಿ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಕಲಬುರಗಿ ನಗರದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದೀವಿ ಸುಮಾರು ಇಪ್ಪತ್ತು ತಾಲೂಕುಗಳಲ್ಲಿ ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೀವಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಸಭೆಗಳನ್ನು ನಡೆಸಿದ್ದಾರೆ ಜಾಗೃತಿಯನ್ನ ನಡೆಸಿದ್ದಾರೆ ದೊಡ್ಡ ಮಟ್ಟದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಜನಸಂಖ್ಯೆಯನ್ನ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಲ್ಬುರ್ಗಿಗೆ ನಗರದಲ್ಲಿ ನಾವೆಲ್ಲರೂ ಕೂಡ ಸೇರ್ತಾ ಇದ್ದೀವಿ ಮಾನ್ಯ ಸರ್ಕಾರಕ್ಕೆ ಇವತ್ತು ನಾವು ಹೇಳ್ತಾ ಇದ್ದೀವಿ ಉಸ್ತುವಾರಿ ಸಚಿವ ಸರ್ಕಾರದ ಪ್ರತಿನಿಧಿ ಆಗಿರೋದ್ರಿಂದ ನಮ್ಮ ಹೋರಾಟದ ಬೇಡಿಕೆಯನ್ನ ಮಾನ್ಯ ಉಸ್ತುವಾರಿ ಸಚಿವರೇ ಸ್ಪಂದಿಸಬೇಕು ನಮ್ಮ ಬೇಡಿಕೆ ಪತ್ರವನ್ನು ತಗೋಬೇಕು ನಮ್ಮ ಸಮಾಜದ ಎಲ್ಲ ಪ್ರಮುಖರ ಜೊತೆ ಮಾತುಕತೆಯನ್ನ ಮಾಡಿ ನಿಜವಾಗ್ಲೂ ನಮ್ಮ ಸಮಾಜದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ನೀವು ಈ ಹೋರಾಟಕ್ಕೆ ನಮ್ಮ ಬೇಡಿಕೆಯನ್ನ ಸ್ಪಂದಿಸಬೇಕು ಮೂವತ್ತು ವರ್ಷಗಳಿಂದ ನಮ್ಮ ಸಮಾಜದ ದಿವಂಗತ ವಿಠಲ್ ಇರೋರವರ ಹಾದಿಯಾಗಿ ನಮ್ಮೆಲ್ಲ ಮುಖಂಡರು ಪ್ರಯತ್ನ ಮಾಡಿದ್ರು ಕೂಡ ಅಷ್ಟೇ ಉಳಿದಿದೆ ಜನರ ಪ್ರತಿಯೊಬ್ಬರ ಬಯಕೆ ಆಗಿದೆ ಆಗ ಗಂಭೀರವಾಗಿ ಈ ಒಂದು ಬೇಡಿಕೆ ではな。 ತಾವು ಸ್ಪಂದಿಸಬೇಕು ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟದ ಜನ ಆಂದೋಲನವನ್ನ ರೂಪಿಸ್ತೇವೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಡೀತಕ್ಕಂತ ಹೋರಾಟ ಬಹಳ ದೊಡ್ಡ ಮಟ್ಟದ ಕ್ರಾಂತಿಕಾರಿ ಹೋರಾಟವನ್ನ ನಡೀತದೆ ಎಲ್ಲ ಕೋಲಿ ಕಬ್ಬಲಿಗ ಜನರ ಎಲ್ಲ ಸ್ವಾಭಿಮಾನಿಗಳು ಈ ಹೋರಾಟದಲ್ಲಿ ಪಾಲ್ಗೊಳ್ತಾರೆ ಇವತ್ತು ಅದಕ್ಕಾಗಿ ನಾವು ಮಾಧ್ಯಮದ ಮುಖಾಂತರ ನಮ್ಮ ಸಮಾಜ ಬಂಧುಗಳಿಗೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ ತಾವೆಲ್ಲರೂ ಕೂಡ ಅವತ್ತು ಸಣ್ಣದ್ರಾಗಿ ಪ್ರತಿಯೊಬ್ಬರು ಕೂಡ ಬರ್ರಿ ಇದು ಪಕ್ಷಾತೀತವಾದಂತಹ ಹೋರಾಟ ಇದು ಯಾರೇ ಒಬ್ಬರ ನೇತೃತ್ವ ಒಂದು ಪಕ್ಷದ ಮುಖಂಡರ ನೇತೃತ್ವ ಅಲ್ಲ ಇದು ಎಲ್ಲರೂ ಸಾಮೂಹಿಕವಾಗಿ ಇಡೀ ಸಮಾಜದ ಹಿತವನ್ನ ಕಾಪಾಡುವಂತದ್ದು ನಮ್ಮ ಮೂವತ್ತು ವರ್ಷಗಳಿಂದ ಕನಸನ್ನಾಗಿ ಉಳಿದಂತ ಎಷ್ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಎಲ್ಲರೂ ಕೂಡ ಗಟ್ಟಿಯಾದ ಹೋರಾಟವನ್ನ ಮಾಡಬೇಕಾಗಿದೆ ನಮ್ಮ ಬೇಡಿಕೆ ಸ್ಪಂದಿಸುವರಿಗೂ ಕೂಡ ಕಲಬುರಗಿ ನಗರವನ್ನ ಬಿಟ್ಟು ನಾವು ಕದಲು ನಾವು ಹೋರಾಟವನ್ನ ಮಾಡಬೇಕಾಗಿದೆ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಬಂದು ಕೈ ಜೋಡಿಸ್ರಿ ಇನ್ನು ಕೂಡ ನಮ್ಮ ಮುಖಂಡರು ಇವತ್ತು ಬಾಣಿ ಅಕ್ಕರ್ ಆಗಿರ್ಬೋದು ರವಿರಾಜಣ್ಣ ಕೊರ್ವಿ ಆಗಿರ್ಬೋದು ಶಾಣಪ್ಪ ತಳವಾರ ಆಗಿರಬಹುದು ಮತ್ತು ತಿಪ್ಪಣ್ಣ ರೆಡ್ಡಿ ಅಣ್ಣವರಾಗಿರ್ಬಹುದು ಎಲ್ಲ ಮುಖಂಡರು ಇವತ್ತು ನಾವು ಪ್ರತಿಯೊಬ್ಬರೂ ಮುಖಂಡರನ್ನ ಕಲಬುರಗಿ ಜಿಲ್ಲೆಯಲ್ಲಿ ಸಂಪರ್ಕ ಮಾಡಿ ಎಲ್ಲರಿಗೂ ಆಹ್ವಾನವನ್ನ ಮಾಡಿದ್ದೇವೆ ರಾಜ್ಯದಿಂದ ನಮ್ಮ ಸಮಾಜದ ಎಲ್ಲ ಪ್ರಮುಖರು ಕೂಡ ಬರಲಿದ್ದಾರೆ ಸ್ವಾಮೀಜಿಗಳು ಕೂಡ ಬರಲೇ ಇದ್ದಾರೆ ಅಂತ ಹೇಳಿ ಸಮಾಜದ ಬಂಧುಗಳಿಗೆ ಮಾಧ್ಯಮದ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತಾ ಇದ್ದಾರೆ ಇದು ಒಂದು ಎಲ್ಲರ ಸರ್ಕಾರದ ಮೇಲೆ ಹಲವಾರು ಹೋರಾಟಗಳು ನಡೆದು ಒತ್ತಡವನ್ನ ಹಾಕಿದ್ದೀವಿ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತ ನಾವು ಅನ್ಕೊಂಡಿದೀವಿ ಬಹುಶಃ ಕಲಬುರಗಿಯಲ್ಲಿ ಇಲ್ಲಿ ತನಕ ಎಷ್ಟಿಗಾಗಿ ಹೋರಾಟ ನಡೆದಿರುವಂತದ್ದು ಹೋರಾಟನೇ ಬೇರೆ ಈ ನಾಳೆ ನಡಿತಕ್ಕಂತ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸಾಗರೋಪ ಹಾದಿಯಲ್ಲಿ ನಮ್ಮ ಸಮಾಜದ ಬಂಧುಗಳು ಬರ್ತಾರೆ ಒಂದು ಕ್ರಾಂತಿಕಾರಿ ಹೋರಾಟ ನಡೀತದೆ ಸರ್ಕಾರ ನಮ್ಮ ಬೇಡಿಕೆ ಸ್ಪಂದಿಸುವರಿಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಹಿಂದೆ ಸರಿತಕ್ಕಂತ ಪ್ರಶ್ನೆ ಇಲ್ಲ ಅದಕ್ಕೆ ಸೂಕ್ತವಾದಂತಹ ಉತ್ತರವನ್ನ ವರೆಗೂ ನಮ್ಮ ಹೋರಾಟ ಮುಂದುವರಿಸುತ್ತೇವೆ ಸರ್ಕಲ್ ದಿಂದ ತಿಮ್ಮಾಪುರ ತಿಮ್ಮಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವೆಲ್ಲರೂ ಕೂಡ ಕೂತ್ಕೋತೇವೆ